Om Ganesha. ಇವತ್ತು ಟಾಪಿಕ್ ಏನಂದ್ರೆ, ಮಿಥುನ ರಾಶಿಯವರಿಗೆ ಶನಿ ಬಂದು ಹತ್ತೋ ಮನೆಗೆ ಬರ್ತಿದೆ, ಅಂದ್ರೆ ಕರ್ಮ ಶನಿ. ಸೊ ಕರ್ಮ ಶನಿ ಗೋಚಾರ ಫಲ ಮಿಥುನ ರಾಶಿಗೆ ಹೇಗಿದೆ ಅಂತ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಮಿಸ್ ಮಾಡಿದ್ರೆ ವಿಡಿಯೋ ಲಾಸ್ಟ್ ಅಲ್ಲಿ ನೋಡಿ. ಈ ವಿಡಿಯೋ ಬಂದು ಟೂ ಟೈಪ್ ಇರುತ್ತೆ. ಫಸ್ಟ್ ವಿಡಿಯೋ ಬಂದು ಮೀನರಾಶಿಗೆ ಶನಿ ಬರೋದ್ರಿಂದ, ಶನಿ ಬಂದು ನಿಮಗೆ ನಾಲ್ಕು ಮನೆ, ಏಳನೇ ಮನೆ, ಹನ್ನೆರಡು ಮನೆ ನೋಡೋದ್ರಿಂದ ಏನ್ ಫಲ ಕೊಡುತ್ತಂತ ಒಂದು ಪಾರ್ಟ್ ಆಗಿ ಹೇಳ್ತೀನಿ. ಇನ್ನೊಂದು ವಿಡಿಯೋ ಏನಂದ್ರೆ, ನಿಮ್ಮ ಜಾತಕದಲ್ಲಿ, ನಿಮ್ಮ ಹತ್ರ ಜಾತಕ ಇದೆ ನೋಡ್ಕೊಳ್ಳಿ. ಸೊ ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಯಾವ ಗ್ರಹ ಕುತ್ಕೊಂಡಿದೆ ಅದ್ರ ಮೇಲೆ ನಿಮ್ಗೆ ಗೋಚರ ಫಲ ಅನ್ನೋದು ನಿಮ್ಗೆ ವರ್ಕ್ ಆಗುತ್ತೆ. ಸೊ ಇದುವರೆಗೂ ಯಾವ ಜ್ಯೋತಿಷ್ಯರು ಈ ತರ ಹೇಳಿರೋದಿಲ್ಲ. ಸೊ ನಾನೇ ಫಸ್ಟ್ ಟೈಮ್ ಹೇಳ್ತಿದ್ದೀನಿ. ಸೊ ನಿಮ್ಮ ಜಾತಕದಲ್ಲಿ ನಿಮ್ಮ ಹತ್ರ ಯಾರಾದ್ರೂ ನಿಮ್ಗೆ ಕುಂಡ್ಲಿ ಕೊಟ್ಟಿರ್ತಾರೆ, ನೀವು ನೀವ್ ಯಾರ ಹತ್ರ ಹೋಗಿ ಒಂದು ಜಾತಕ ಬರ್ಸಿರ್ತೀರಲ್ಲ, ಆ ಜಾತಕದಲ್ಲಿ ಮೀನರಾಶಿ ಅಂತ ಇರುತ್ತೆ, ಒಂದು ಬಾಕ್ಸ್ ಇರುತ್ತೆ. ಮೀನರಾಶಿಯಲ್ಲಿ ಯಾವ್ದಾದ್ರು ಗ್ರಹ ಇದೆ ಅಂತ ನೋಡ್ಕೊಳ್ಳಿ. ಗ್ರಹ ಇಲ್ಲ ಅಂದ್ರೆ ಜಸ್ಟ್ ನಿಮ್ಗೆ ನಾರ್ಮಲ್ ಫಲ ಸಿಗುತ್ತೆ. ಆ ಮೀನ ರಾಶಿಯಲ್ಲಿ ನಿಮ್ಮ ಜನ್ಮ ಜಾತಕದಲ್ಲಿ ಸೂರ್ಯ ಇದೆ ಏನ್ ಫಲ ಕೊಡುತ್ತೆ, ಚಂದ್ರ ಇದೆ ಏನ್ ಫಲ ಕೊಡುತ್ತೆ ಅಂತ ಫುಲ್ ಡೀಟೇಲ್ ಹೇಳ್ತೀನಿ. ಮಿಸ್ ಮಾಡ್ದಿರ ವಿಡಿಯೋ ನೋಡಿ. ಸೊ ಅದಕ್ಕೆ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೆ, ಮಿಸ್ ಮಾಡ್ದಿರಾ Om Ganesha triple one channel ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸರಿ, ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಮೀನ ರಾಶಿಯಲ್ಲಿ ಸೂರ್ಯ ಏನಾದ್ರು ಕುತ್ಕೊಂಡಿದ್ದೆ, ಫಸ್ಟ್ ಆಫ್ ಆಲ್ ನಿಮ್ಗೆ ನೀವು ತುಂಬಾ ಫೇಮಸ್ ಆಗ್ತೀರಾ. ಈ ಟೈಮಲ್ಲಿ ಒಂದು ಫೇಮಸ್ ಆಗ್ತೀರಾ. ಮೇಯ್ನು ಈ ಟೈಮಲ್ಲಿ ನೀವು ನಿಮಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗೋ ಎಲ್ಲ ಪಾಸಿಬಿಲಿಟಿ ಇದೆ. ಪ್ರೈವೇಟ್ ಜಾಬಲ್ಲಿದ್ದೆ ಪ್ರಮೋಷನ್ ಆಗುತ್ತೆ. ಸೊಸೈಟಿಯಲ್ಲಿ ನಿಮ್ಗೆ ನಿಮ್ಗಂತ ಒಂದು ಒಳ್ಳೆ ರೆಸ್ಪೆಕ್ಟು, ನೇಮು, ಫೇಮು, ಒಟ್ಟಿನಲ್ಲಿ ನೀವು ದೊಡ್ಡ ರಿಚ್ ಆಗ್ತೀರಾ, ತುಂಬಾ ಫೇಮಸ್ಸು. ಇದುವರೆಗೂ ನಿಮ್ಗೆ ಏನು ಒಂದಿಷ್ಟು ನೀವು ಅನ್ಕೊಂಡ್ ನಿಮ್ಗೆ ನಿಮ್ ಲೈಫಲ್ಲಿ ಏನಿಲ್ಲ ಅಂದ್ರೆ ಈ ಟೈಮಲ್ಲಿ ನೀವು ತುಂಬಾ ಫೇಮಸ್ ಆಗ್ತೀರಾ. ಬಟ್ ಅದರಿಂದ ಸ್ವಲ್ಪ ಜನಗಳಿಗೆ ಸ್ವಲ್ಪ ಜಲಸಿ ಅನ್ನೋದು ಫೀಲ್ ಆಗುತ್ತೆ, ಸ್ವಲ್ಪ ಹೊಟ್ಟೆ ಕಿಚ್ಚು ಬರುತ್ತೆ. ಯಾಕಂದ್ರೆ ನೀವು ತುಂಬಾ ಫೇಮಸ್ ಆಗ್ಬಿಟ್ಟೆ ಸಡನ್ ಆಗಿ. ಈ ಮಿಥುನ್ ರಾಶಿಯವರು ನಿಮ್ ಜಾತಕದಲ್ಲಿ ಸೂರ್ಯ ಇದ್ದಿ ಸ್ವಲ್ಪ ಟ್ರಬಲ್ ಇರುತ್ತೆ. ಮತ್ತೆ ತಂದೆ ವಿಚಾರದಲ್ಲಿ ಮತ್ತೆ ಗವರ್ಮೆಂಟ್ ವಿಚಾರದಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಫೇವರ್ ಇದೆ. ಬಟ್ ಸ್ವಲ್ಪ ಲೈಟ್ ಆಗಿ ಡಿಸ್ಟರ್ಬೆನ್ಸ್ ಇರುತ್ತೆ ಈ ಗವರ್ಮೆಂಟ್ ವಿಚಾರದಲ್ಲಿ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಚಂದ್ರ ಇದೆ. ಸೊ ಖಂಡಿತ ಈ ಟೈಮಲ್ಲಿ ನಿಮಗೆ ಮದರ್, ತಾಯಿ ಕಡೆಯಿಂದ ಸಪೋರ್ಟ್ ಇರುತ್ತೆ. ಮತ್ತೆ ಡೈಲಿ ನೀವು ತಿನ್ನೋ ಊಟ, ಊಟಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ, ಅಗ್ರಿಕಲ್ಚರ್ ವಿಚಾರದಲ್ಲಿ, ಸೊ ಬಿಸ್ನೆಸ್ ಮಾಡೋರಿಗೆ ಟೈಮ್ ಚೆನ್ನಾಗಿರುತ್ತೆ. ಬಟ್ ನಿಮ್ಗೆ ಆವಾಗ ಆವಾಗ ಸ್ವಲ್ಪ ಮೈಂಡ್ ಸ್ವಲ್ಪ ಎಮೋಷನ್ ಆಗೋದು, ತುಂಬಾ ಡಿಸ್ಟರ್ಬೆನ್ಸ್ ಆಗೋದು, ಲೋನ್ಲಿ ಆಗಿ ಫೀಲ್ ಆಗೋದು ಇವೆಲ್ಲ ಇರುತ್ತೆ. ಬಟ್ ಪಾಸಿಟಿವ್ ಟೈಮ್ ತಕೊಂಡ್ರೆ ನಿಮಗೆ ತುಂಬಾ ಕಂಫರ್ಟ್ ಝೋನ್ ಇರುತ್ತೆ. ಡೈಲಿ ಈ ಸಮ್ಮರ್ ಟೈಮಲ್ಲಿ ನಿಮಗೆ ನಾರ್ಮಲ್ ಆಗಿ ಸಮ್ಮರ್ ಟೈಮಲ್ಲಿ ಜ್ಯೂಸು, ಡ್ರಿಂಕ್ಸು ಇವೆಲ್ಲ ಇರುತ್ತೆ. ಬಟ್ ನಿಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಚಂದ್ರ ಇರೋವಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕಂಫರ್ಟ್ ಜಾಸ್ತಿ ಇರುತ್ತೆ ನಿಮಗೆ. ತಿನ್ನೋದಕ್ಕೆ sweet, food, drinks, cool drinks ಮತ್ತು ಮದರ್ ಪ್ರೀತಿ ಇವೆಲ್ಲ ಜಾಸ್ತಿ ಸಿಗುತ್ತೆ. ಸ್ವಲ್ಪ ಈ ಟೈಮಲ್ಲಿ ನಿಮಗೆ ಸ್ವಲ್ಪ ತುಂಬ ಫೇವರ್ ಆಗಿರುತ್ತೆ. ನಿಮ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಗುರು ಇದ್ದೆ ಖಂಡಿತ ಈ ಟೈಮಲ್ಲಿ ಒಂದು ದೊಡ್ಡ ಅಮೌಂಟ್ ಬರುತ್ತೆ. ಖಂಡಿತ ನೀವು ಈ ಎರಡೂವರೆ ವರ್ಷದಲ್ಲಿ ಗೋಲ್ಡ್ ಪರ್ಚೇಸ್ ಮಾಡ್ತೀರಾ. ಮೇಯ್ನು ನಿಮ್ಗೆ ಇದುವರೆಗೂ ಮದುವೆ ಆಗಿಲ್ಲ ಅಂದ್ರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮದುವೆ ಅನ್ನೋದು ಆಗುತ್ತೆ. ರಾಹು ಏನಾದರೂ ಮೀನರಾಶಿಲಿ ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಇದ್ರೆ ಒಂದು ನೀವು ಫೇಮಸ್ ಆಗ್ತೀರಾ, ಇಲ್ಲಾಂದ್ರೆ ನೀವು ಸಡನ್ ಆಗಿ ಫೇಮಸ್ ಆಗಿದ್ದೆ ಖಂಡಿತ ಸ್ವಲ್ಪ ಡೌನ್ ಆಗ್ಬಿಡ್ತೀರಾ. ಇದೊಂಥರ ರಾಹು ಅಂದ್ರೆ ಒಂಥರ ಶಾಡೋ ಗ್ರಹ. ನಾರ್ಮಲ್ ಆಗಿ ನೀವೇನಾದ್ರೂ ಇದುವರೆಗೂ ನಿಮ್ಮ ಲೈಫಲ್ಲಿ ಏನು ಇಲ್ಲ ಅಂದ್ರೆ ಒಂದು ದೊಡ್ಡ ಲೆವೆಲ್ ಕಿತ್ಕೊಂಡು ಹೋಗಿ, ಅಂದ್ರೆ ನೀವು ಒಂದು ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಾ ಇರ್ತೀರಾ, ಇಲ್ಲಾಂದ್ರೆ ನಿಮ್ಗೆ ಯಾವುದೋ ಒಂದು ಲಾಟ್ರಿಯಲ್ಲಿ ಗೇಮಲ್ಲಿ ಟ್ರೈ ಮಾಡ್ತಾ ಇರ್ತೀರಾ, ಒಂದೇ ದಿವಸದಲ್ಲಿ ನಿಮ್ಮನ್ನ ಕೋಟೀಶ್ವರ ಮಾಡೋದು ರಾಹುನೇ. ಅದು ನಿಮ್ಮನ್ನ ಪಾಸಿಟಿವ್ ಆದ್ರೂ ಮಾಡ್ಬೋದು, ನೆಗೆಟಿವ್ ಆದ್ರೂ ಮಾಡ್ಬೋದು. ಅದು ನಿಮ್ಮ ಜಾತಕದಲ್ಲಿ ರಾಹು ಎಷ್ಟು ಡಿಗ್ರಿ ಕುತ್ಕೊಂಡಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ರಾಹು ಸ್ವಲ್ಪ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಕುತ್ಕೊಂಡಿದ್ದೆ ಒಂದೇ ನೈಟಲ್ಲಿ ನೀವು ದೊಡ್ಡ ಸ್ಟಾರ್ ಆಗ್ಬೋದು, ಲಾಟ್ರಿ ಹೊಡಿಬೋದು, ಒಂದು ದೊಡ್ಡ ಹಣ ಸಿಗ್ಬೋದು, ಮತ್ತೆ ಗುಪ್ತ ನಿಧಿ ಅಂತಾರೆ ಆ ಥರ ಸಿಗ್ಬೋದು. ಮತ್ತೆ ಈ ರಮ್ಮಿ ಇವೆಲ್ಲ ತುಂಬಾ ಗೇಮ್ ಇರುತ್ತಲ್ಲ, ಅದ್ರಲ್ಲಿ ಒಂದೇಕಿಂತ ಸಡನ್ ಆಗಿ ದೊಡ್ಡ ಕೋಟೀಶ್ವರ ಆಗ್ಬಿಡೋದು. ಸ್ವಲ್ಪ ಏನೋ ನೆಗೆಟಿವ್ ಆಗಿದ್ದೆ ಅದಂಗೆ ಸ್ವಲ್ಪ ನೆಗೆಟಿವ್ ಆಗಿ ತುಂಬಾ ಶೇಡ್ಸ್ ಆಗಿ ಸೊ ನಿಮ್ಮನ್ನ ಈ ಕೋರ್ಟು ಕೇಸು ಜೈಲ್ ಅಂತ ತರ್ಕೊಂಡೋಗೋ ನೆಗೆಟಿವಿಟಿಯಾಗ ಸ್ವಲ್ಪ ಡಿವೈಡ್ ಮಾಡ್ಬಿಡುತ್ತೆ. ಒಟ್ಟಿನಲ್ಲಿ ನೀವು ಫೇಮಸ್ ಆಗ್ತೀರಾ. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಲೀಗಲ್ ಇಲೀಗಲ್. ಸೊ ಲೀಗಲ್ ಆದ್ರೂ ಸರಿ, ಇಲೀಗಲ್ ಆದ್ರೂ ಸರಿ, ಒಟ್ಟಿನಲ್ಲಿ ನೀವು ತುಂಬಾ ಫೇಮಸ್ ಆಗ್ತೀರಾ. ನಿಮ್ಮ ಜಾತಕದಲ್ಲಿ ಮೀನ ರಾಶಿಯಲ್ಲಿ ಬುಧ ಇದ್ದೆ ಖಂಡಿತ ನೀವು ಈ ಟೈಮಲ್ಲಿ ನೀವೇನಾದ್ರೂ ಬರೀತಾ ಇದ್ದೆ, ಮತ್ತೆ ನೀವೇನಾದ್ರೂ ಸೇಲ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೆ, ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದೆ ಬಿಸ್ನೆಸ್ ಮಾಡ್ತಾ ಇದ್ದೆ ಖಂಡಿತ ಈ ಟೈಮಲ್ಲಿ ನೀವು ತುಂಬಾ ಫೇಮಸ್ ಬಿಸ್ನೆಸ್ ಮ್ಯಾನ್ ಆಗ್ತೀರಾ. ಅದು ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು. ಮೇಯ್ನು ಬ್ಯಾಂಕಿಂಗ್ ಅಲ್ಲಿ ಕೆಲಸ ಮಾಡೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಂಕ್ ಕೆಲ್ಸಕ್ಕೋಸ್ಕರ ಟ್ರೈ ಮಾಡ್ತಾ ಇದ್ದೆ ಖಂಡಿತ ಬ್ಯಾಂಕ್ ಸಿಗುತ್ತೆ. ಮತ್ತೆ ನೀವೇನಾದ್ರೂ ಮದುವೆಗೋಸ್ಕರ ಟ್ರೈ ಮಾಡ್ತಾ ಇದ್ದೆ ಈ ಟೈಮಲ್ಲಿ ನಿಮಗೆ ತುಂಬಾ ಮದುವೆ ಆಫರ್ ಬರುತ್ತೆ. ಬರೋ ಪಾರ್ಟ್ನರ್ ಸ್ವಲ್ಪ ಚೆನ್ನಾಗಿ ರಿಚ್ ಫ್ಯಾಮಿಲಿ ಆಗಿರ್ತಾರೆ, ನೋಡಕ್ಕೆ ನಿಮ್ಗೆ ಸ್ವಲ್ಪ ತುಂಬಾ ಶಾರ್ಪ್ ಆಗಿ ಒಂದು ಎಜುಕೇಟೆಡ್ ಪೀಪಲ್ ನಿಮಗೆ ನಿಮ್ಮ ಲೈಫಲ್ಲಿ ಬರ್ತಾರೆ. ಸಿನಿಮಾದಲ್ಲಿ ಇರೋಕೆ ಈ ಟೈಮಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿರುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರ ಏನಾದ್ರು ಮೀನರಾಶಿನಲ್ಲಿ ಇದ್ದೆ ಇದೊಂಥರ ಕಂಫರ್ಟ್ ಝೋನ್ ಇದ್ದಂಗೆ.
ಒಂದು ಕಡೆ ದೈವ ಭಕ್ತಿ, ದೇವಸ್ಥಾನಕ್ಕೆ ಹೋಗೋದು, ಟ್ರಾವೆಲ್, ತಿರುಗಾಡೋದು, ಎಂಜಾಯ್ಮೆಂಟ್ ಇರುತ್ತೆ. ಇನ್ನೊಂದು ಸೈಡು ಮದುವೆ ಫಿಕ್ಸ್ ಆಗುತ್ತೆ, ಮದುವೆ ಆಗುತ್ತೆ. ಮೇನ್ ಬಂದು ಈ ಟೈಮಲ್ಲಿ ನೀವು ಖಂಡಿತ ಒಂದು ದೊಡ್ಡ ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಒಟ್ಟಿನಲ್ಲಿ ನೀವೇನಾದ್ರೂ ಸಿಂಗಲ್ ಆಗಿದ್ದೆ ನಿಮ್ಮ ಲೈಫಲ್ಲಿ, ನೀವು ಹುಡುಗ ಆಗಿದ್ದೆ ನಿಮ್ಮ ಲೈಫಲ್ಲಿ ಒಂದು ಹುಡುಗಿ ಬರ್ತಾರೆ, ಹುಡುಗಿ ಆಗಿದ್ದೆ ನಿಮ್ಮ ಲೈಫಲ್ಲಿ ಒಂದು ಹುಡುಗ ಎಂಟರ್ ಆಗ್ತಾರೆ, ಅದು ಲವ್ ಆಗುತ್ತೆ, ಮದುವೆ ಆಗುತ್ತೆ. ಸೊ ನಿಮ್ಮ ಮದುವೆ ಲೈಫ್ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಈ ಟೈಮಲ್ಲಿ ನೀವು ಸ್ವಂತವಾಗಿ ಒಂದು ಲಕ್ಸುರಿ ಕಾರ್ ತಕೊಳಕ್ಕೆ ಎಲ್ಲ ಪಾಸಿಬಿಲಿಟಿ ಇದೆ. ಲಕ್ಸುರಿ ಕಾರ್ ತಕೊಂತೀರಾ, ಮನೆ ಕಟ್ತೀರಾ, ದೊಡ್ಡ ಹಣಕಾಸು ಬರುತ್ತೆ, ಮದುವೆ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಶುಕ್ರ ಮೀನ ರಾಶಿಯಲ್ಲಿ ಇದೆ. ಸೊ ನಿಮ್ಮ ಜಾತಕದಲ್ಲಿ ಕೇತು ಏನಾದ್ರೂ ಮೀನ ರಾಶಿಯಲ್ಲಿ ಕುತ್ಕೊಂಡಿದೆ. ಕೇತು ಇರೋವಾಗ ಏನಾಗುತ್ತೆ ಅಂದ್ರೆ, ಕೇತು ಬಂದು ಮೋಕ್ಷಕಾರಕ ಗ್ರಹ. ನಿಮಗೆ ಸ್ಪಿರಿಚುವಲ್ ಕಡೆ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ, ಒಬ್ನೇ ಇರ್ಬೇಕಂತ ಆಸಕ್ತಿ ಬರುತ್ತೆ, jyotishya ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಸೊ ನೀವು ದೇವಸ್ಥಾನಕ್ಕೆ ಹೋಗೋದು, ಮತ್ತೆ ಈ jyotishya ಬಗ್ಗೆ ತಿಳ್ಕೊಳೋದು, ಅಸ್ಟ್ರಾಲಜಿ, ನ್ಯೂಮರಾಲಜಿ, ರೇಖಿ, ಯೋಗ, ಮೆಡಿಟೇಷನ್ ಈ ತರ ಸಂಬಂಧಪಟ್ಟಿದ್ದು, ಮತ್ತೆ ರಿಸರ್ಚ್ ಸಂಬಂಧಪಟ್ಟಿದ್ದು, ಈ ವಿಚಾರದಲ್ಲಿ ನೀವೇನಾದ್ರೂ ಟ್ರೈ ಮಾಡಿದ್ರೆ ಖಂಡಿತ ನಿಮ್ಗೆ ಈ ಟೈಮಲ್ಲಿ ನಿಮ್ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಶನಿ ಏನಾದ್ರೂ ಇದ್ದೆ ಖಂಡಿತ ನೀವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ. ನೀವೇನೋ ಜಾಬ್ ಬಿಟ್ಬಿಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಆ ಜಾಬು ತುಂಬಾ ಸಕ್ಸಸ್ಫುಲ್ ಆಗುತ್ತೆ. ಇಲ್ಲ ನನ್ಗೆ ಬಿಸ್ನೆಸ್ ಮಾಡೋದು ಇಂಟ್ರೆಸ್ಟ್ ಇಲ್ಲ, ಜಾಬಲ್ಲೇ ಇರ್ತೀನಿ ಅಂದ್ರೆ ಆ ಜಾಬ್ ಬಂದು ನಿಮ್ಗೆ ಪರ್ಮನೆಂಟ್ ಆಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಡಿಲೇ ನೆಗೆಟಿವ್ ಆಗಿ ಇರುತ್ತೆ, ಬಟ್ ಹೋಗ್ತಾ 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 ಸ್ವಲ್ಪ ಸ್ಟ್ರಾಂಗ್ ಆಗಿ ಚೆನ್ನಾಗಿರುತ್ತೆ. ನಿಮ್ಮ ಜಾತಕದಲ್ಲಿ ಕುಜ ಏನಾದ್ರು, ಮಂಗಳ ಗ್ರಹ ಏನಾದ್ರು ಸೊ ಮೀನಾಸಿಲಿ ಕುತ್ಕೊಂಡಿದೆ, ಈ ಟೈಮಲ್ಲಿ ನೀವು ಚೆನ್ನಾಗಿ ಆಸ್ತಿ ಮಾಡಬೇಕು, ಪ್ರಾಪರ್ಟಿ ಮಾಡಬೇಕು, ಗಾಡಿ ತಕೊಬೇಕು, ಕಾರ್ ತಕೊಬೇಕಂತ ಎಲ್ಲ ತಕೊಂತೀರಾ. ಬಟ್ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ. ಈ ಡಾಕ್ಯುಮೆಂಟು ರಿಜಿಸ್ಟ್ರೇಷನ್ ಟೈಮಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ, ಅದು ಸ್ವಲ್ಪ ನೋಡ್ಕೊಳ್ಳಿ. ಮೇಯ್ನ್ ಬಂದು ನಿಮ್ಮ ಸೋದರ ಮಾವ, ನಿಮ್ಮ ಬ್ರದರ್ಸು, ಅಂದ್ರೆ ಯಂಗರ್ ಬ್ರದರು, ಎಲ್ಡರ್ ಬ್ರದರು, ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಬ್ರದರ್ಸ್ ಜೊತೆ ಮತ್ತೆ ನಿಮ್ಮ ಮಾವ ಜೊತೆ ಸ್ವಲ್ಪ ಕೋಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು. ಆದ್ರೆ ಮಾತ್ರ ಸ್ವಲ್ಪ ನೋಡ್ಕೊಳ್ಳಿ. ಸೊ ಇದು ಬಂದು ಮೀನರಾಶಿಯಲ್ಲಿ ನಿಮ್ ಜಾತಕದಲ್ಲಿ ಸೂರ್ಯಯಿಂದ ಒಂಬತ್ತು ಗ್ರಹ ಕುತ್ಕೊಂಡಿದೆ, ಏನ್ ಫಲ ಕೊಡುತ್ತೆ ಅಂತ ಹೇಳಿದೀನಿ. ಇದ್ರ ಪ್ರಕಾರ ಈ ವರ್ಷ, ಈ ಎರಡೂವರೆ ವರ್ಷ ಪೂರ್ತಿ ನಿಮ್ಮ ಮಿಥುನ್ ರಾಶಿಯವರಿಗೆ ಗೋಚರ ಫಲ ಅನ್ನೋದು ವರ್ಕ್ ಆಗುತ್ತೆ. ಇದು ಒಂದು ಟೈಪ್ ಆಯ್ತಾ. ಸೆಕೆಂಡ್ ಟೈಪ್ ಏನಂದ್ರೆ, ಮೀನರಾಶಿಯಲ್ಲಿ ಶನಿ ಬಂದು ಕೂತ್ಕೊಂಡು ಅವರು ಮೂರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ ನೋಡೋದ್ರಿಂದ ನಿಮಗೆ ಫಸ್ಟ್ ಏನಾಗುತ್ತೆ ಅಂದ್ರೆ, ಫಸ್ಟು ನಾನಿಲ್ಲ ಸ್ವಂತ ಮನೆ ಇನ್ನೂ ಕಟ್ಟಿಲ್ಲ ಅನ್ನೋರಿಗೆ ಸ್ವಂತ ಮನೆ ಕಟ್ಟೋ ಯೋಗ ಇದೆ. ಅದು ಕಟ್ಟಿರೋ ಮನೆ ತಕೊಳಕ್ ತುಂಬಾ ಪಾಸಿಬಿಲಿಟಿ ಇದೆ. ವೆಹಿಕಲ್ ಕೂಡ ಅಷ್ಟೇ, ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದೆ, ನೀವು ಹೊಸ ವೆಹಿಕಲ್ ತಕೊಂತೀರಾ. ಇಲ್ಲಾಂದ್ರೆ ಶನಿ ಗ್ರಹ ಬಂದ್ಬಿಟ್ಟು ಖಂಡಿತ ನಿಮಗೆ ಒಂದು ಯೂಸ್ ಮಾಡಿರೋ ಒಂದು ಸೆಕೆಂಡ್ ವೆಹಿಕಲ್ ತಕೊಂಡು ಎಲ್ಲಾ ಪಾಸಿಬಿಲಿಟಿ ಇದೆ. ಈ ಒಟ್ಟಿನಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ಎರಡೂವರೆ ವರ್ಷದಲ್ಲಿ ಖಂಡಿತ ನೀವು ಸ್ವಂತ ಮನೆ ಕಟ್ತೀರಾ. ಶನಿ ಗ್ರಹ ನಿಮ್ಗೆ ಸಪೋರ್ಟ್ ಮಾಡುತ್ತೆ, ಆಫರ್ ಕೊಡುತ್ತೆ. ಅದ್ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಬೇಕು. ಮನೆ ಕಟ್ಟೋ ಯೋಗ, ಗಾಡಿ ತಕೊಳೋ ಯೋಗ ಇದೆ. ಮತ್ತೆ ನೀವೇನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೆ, ಖಂಡಿತ ನಿಮ್ಗೆ ಈ ಟೈಮಲ್ಲಿ ಬಿಸ್ನೆಸ್ ಆಫರ್ ಅನ್ನೋದು ಬರುತ್ತೆ. ನೀವು ಖಂಡಿತ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಇದುವರೆಗೂ ನನಗಿನ್ನ ಮದುವೆ ಆಗಿಲ್ಲ ಅಂದವ್ರಿಗೆ ಖಂಡಿತ ಈ ಟೈಮಲ್ಲಿ ಶನಿ ಬಂದು ಮದುವೆ ಕೊಡುತ್ತೆ. ಈ ಟೈಮಲ್ಲಿ ಶನಿ ಗ್ರಹ, ಗುರು ಗ್ರಹ ಎರಡು ಗ್ರಹನೂ ಮದುವೆ ಕೊಡುತ್ತೆ ನಿಮ್ಗೆ ಮಿಥುನ್ ರಾಶಿಯವರಿಗೆ. ಬಟ್ ಶನಿ ಬಂದು ಏಳನೇ ಮನೆ ನೋಡೋದ್ರಿಂದ ಈ ಈ ಎರಡು ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತೆರಡು ಈ ಎರಡು ವರ್ಷದಲ್ಲಿ ಯಾರು ಬಂದು ಮಿಥುನ್ ರಾಶಿ ಮದುವೆ ಮಾಡ್ಕೊಂತಾರೋ ಅವ್ರ ಮದುವೆ ಜೀವನ ಆಲ್ಮೋಸ್ಟ್ ಲೈಫ್ ಲಾಂಗ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಮೀನ ರಾಶಿಗೆ ಶನಿ ಬಂದು ಏಳನೇ ಮನೆ ನೋಡಿ ನಿಮ್ಗೆ ಮದುವೆ ಕೊಡ್ತಾ ಇರೋದು. ಸೊ ಮದುವೆ ಕೊಡೋದ್ರಿಂದ ಶನಿ ಒಂದ್ ಲೈಫಲ್ಲಿ ನಿಮ್ಗೆ ಏನಾದ್ರು ಒಂದ್ಸರಿ ಕೊಟ್ಬಿಟ್ಟೆ ಅದ್ ಮತ್ತೆ ಕಟ್ ಮಾಡೋದಿಲ್ಲ, ಡಿಸಪಾಯಿಂಟ್ ಮಾಡೋದಿಲ್ಲ, ಡಿಸ್ಟರ್ಬ್ ಮಾಡೋದಿಲ್ಲ. ಸೊ ಖಂಡಿತ ಶನಿ ಗ್ರಹದಿಂದ ಖಂಡಿತ ನಿಮ್ಗೆ ಮದುವೆ ಯೋಗನ ಐತೆ. ಒಳ್ಳೆ ಪಾರ್ಟ್ನರ್ ಚೂಸ್ ಮಾಡ್ಕೊಳ್ಳಿ. ಮೈನು ನೀವು ಮದುವೆ ಮಾಡ್ಕೊಳಂಗಿದ್ದೆ ಏಳನೇ ಮನೆ ಚೆನ್ನಾಗಿರ್ಬೇಕು, ದಶಾಭುಕ್ತಿ ಚೆನ್ನಾಗಿರ್ಬೇಕು. ಅದ್ರ ಬಗ್ಗೆ ಇನ್ನೂ ಫುಲ್ ಆಗಿ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ನೆಕ್ಸ್ಟ್ ವಿಚಾರ ಬಂದು ಫಾರಿನ್ ಟ್ರಾವೆಲ್. ಸೊ ನೀವು ಇದುವರೆಗೂ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಹೈಯರ್ ಎಜುಕೇಶನ್ ಮಾಡ್ಬೇಕು ಅನ್ಕೊಂಡಿರೋರು ಫಾರಿನ್ಗೆ ಹೋಗೋದಕ್ಕೆ ಒಳ್ಳೆ ಟೈಮು, ಒಳ್ಳೆ ಅವಕಾಶ. ಯಾಕಂದ್ರೆ ಶನಿ ಗ್ರಹ ಹನ್ನೆರಡು ಮನೆ ನೋಡೋದ್ರಿಂದ ಖಂಡಿತ ಫಾರಿನ್ ಕರ್ಕೊಂಡು ಹೋಗುತ್ತೆ. ಇಲ್ಲ ನನಗೆ ವೀಸಾ ಇನ್ನೂ ಅಪ್ಲೈ ಮಾಡಿದ್ದೀನಿ, ಇನ್ನೂ ಬರ್ತಿಲ್ಲ ಅಂದ್ರೆ ಈ ಟೈಮಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನಿಮಗೆ ವೀಸಾ ಅನ್ನೋದು ವರ್ಕೌಟ್ ಆಗುತ್ತೆ. ಮೈನ್ ನನಗೆ ಪ್ಲೇಸ್ ಚೇಂಜ್ ಮಾಡ್ಬೇಕು ಅನ್ಕೊಂಡಿರೋರಿಗೆ, ಬ್ಯಾಂಗ್ಳೂರಲ್ಲಿ ಇದ್ದೀನಿ, ಹೈದರಾಬಾದ್ ಹೋಗ್ಬೇಕು, ಮುಂಬೈ ಹೋಗ್ಬೇಕು, ಇಲ್ಲ ಚೆನ್ನೈ ಹೋಗ್ಬೇಕು, ಇಲ್ಲಾಂದ್ರೆ ನಾನು ಬೇರೆ ಬೇರೆ ಸ್ಟೇಟ್ ಬಿಟ್ಟು ಬೇರೆ ಕಂಟ್ರಿ ಹೋಗ್ಬೇಕು, ಯು ಎಸ್ ಕಡೆ ಹೋಗ್ಬೇಕು, ಫಾರಿನ್ ಅಬ್ರಾಡ್ ಹೋಗಿ ಸೆಟ್ಲ್ ಆಗ್ಬೇಕನ್ನೋರಿಗೆ ಖಂಡಿತ ಇದು ಒಳ್ಳೆ ಟೈಮು. ಶನಿ ಹನ್ನೆರಡು ಮನೆ ನೋಡೋದ್ರಿಂದ ಖಂಡಿತ ನಿಮಗೆ ಜಾಬಲ್ಲಿ ಪ್ರಮೋಷನ್ ಆಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ, ಲೈಫ್ ತುಂಬ ಸಕ್ಸಸ್ಫುಲ್ ಆಗಿರುತ್ತೆ. ಸೊ ಗೋಚರ ಪ್ರಕಾರ ಎರಡು ಥರ ಹೇಳಿದ್ದೀನಿ. ಒಂದು ಬಂದು ಮೀನರಾಶಿಲಿ ಯಾವ ಗ್ರಹ ಕುತ್ಕೊಂಡಿದ್ದೆ ಅದ್ರ ಪ್ರಕಾರ ನಿಮಗೆ ಗೋಚರ ಪ್ರಕಾರ ರಿಸಲ್ಟ್ ಬರುತ್ತೆ. ಮತ್ತೆ ಶನಿ ಮೀನರಾಶಿಲಿ ಕುತ್ಕೊಂಡು ನಾಲ್ಕನೇ ಮನೆ, ಏಳನೇ ಮನೆ, ಹನ್ನೆರಡನೇ ಮನೆ ನೋಡೋದ್ರಿಂದ ಈ ತರ ಎಲ್ಲ ಫಲ ಕೊಡುತ್ತೆ. ಸೊ ಎರಡು ಕ ಎರಡು ಟೈಪ್ ತರ ವಿಡಿಯೋ ಹೇಳಿದ್ದೀನಿ. ಈ ಎರಡು ರೀತಿ ನಿಮಗೆ ಗೋಚರ ಫಲ ಫಿಫ್ಟಿ ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಸೊ ನಾನು ಎಷ್ಟೊತ್ತು ಹೇಳಿದ್ದು ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ಬೇಕಂದ್ರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿರ್ಬೇಕು.
ಪ್ರೆಸೆಂಟ್ ಇವಾಗ ನಡೀತಾರೋ ದಶಾ ಭುಕ್ತಿ ಅಂತರ್ಭುಕ್ತಿ ಅದು ಚೆನ್ನಾಗಿದೆ. ಈ ಗೋಚರ ಫಲ ನಿಮಗೆ ಫಿಫ್ಟಿ ಪರ್ಸೆಂಟ್ ಸಪೋರ್ಟ್ ಮಾಡೋಕ್ಕೆ ಕರ್ಮ ಶನಿಯಿಂದ ನಿಮಗೆ ತುಂಬಾ ಫೇವರ್ ಆಗಿದೆ. ಬಟ್ ದಶಾಭುಕ್ತಿಯಲ್ಲಿ ಚೆನ್ನಾಗಿದೆ, ನಡೀತಾರೋ ದಶಾಭುಕ್ತಿ ಚೆನ್ನಾಗಿದೆ, ಅದು ಮೇಯ್ನು. ನಿಮಗೆ ಇವಾಗ ಏನಾದ್ರು ಶನಿ ದಶೆ ನಡೀತಾ ಇದೆ, ಇನ್ನೂ ತುಂಬಾ ಫೇವರ್ ಆಗಿರುತ್ತೆ. ಬಟ್ ನಿಮ್ಮ ಜಾತಕದಲ್ಲಿ ಶನಿ ಬಂದು ಸೊ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ದಶಾಭುಕ್ತಿ ತುಂಬಾ ಇಂಪಾರ್ಟೆಂಟ್, ಚೆಕ್ ಮಾಡಿಸ್ಕೊಬೇಕಾಗುತ್ತೆ. ಸೊ ಗೋಚರ ಫಲ ಚೆನ್ನಾಗಿದೆ, ದಶಾಭುಕ್ತಿ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ. ದಶಾಭುಕ್ತಿ ಮೈನ್ ನಮ್ಮ ಲೈಫ್ನ ರೂಲ್ ಮಾಡುತ್ತೆ. ಅದ್ರ ಬಗ್ಗೆ ಇನ್ನೂ ಫುಲ್ ಆಗಿ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ಜಾತಕ ತಿಳ್ಕೊರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ದೆ ಮಿಸ್ ಮಾಡಿದಿರಾ Om Ganesha triple one channel subscribe ಮಾಡಿ ಇಟ್ಕೊಳ್ಳಿ. ಸೊ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರೂವರೆವರೆಗೆ ಇರುತ್ತೆ. ಸೋಮವಾರದಿಂದ ಶನಿವಾರವರೆಗೂ jyotishya ಹೇಳ್ತೀನಿ, ಭಾನುವಾರ jyotishya ಹೇಳೋದಿಲ್ಲ. ಸೊ ಫೀಸ್ ಬಂದು ಎರಡು ತರ ಇರುತ್ತೆ. ಭವಿಷ್ಯ ಫುಲ್ ಟೈಮ್ ಭವಿಷ್ಯ. ಸೊ ಭವಿಷ್ಯಕ್ಕೆ ಆರ್ನೂರು ರೂಪಾಯಿ ಸಿಕ್ಸ್ ಹಂಡ್ರೆಡ್ ಫೀಸ್ ಇರುತ್ತೆ. ಫುಲ್ ಟೈಮ್ ಭವಿಷ್ಯ ಅಂದ್ರೆ ಸಾವಿರದ ಐನೂರು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ. ಸೊ ನಿಮ್ಗೆ ಓಕೆ ಅಂದ್ರೆ ನೀವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಳ್ಳಿ. ಸೊ ಬೇರೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. Thank you, thank you so much.